ಕರುನಾಡು ಟೈಮ್ಸ್ ಚಾನೆಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಅವರು ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಧರ್ಮಸ್ಥಳ ಪ್ರಕರಣ ಎನ್ಐಎಗೆ ಕೊಡಿ ಅಂತ ಮನವಿ ಮಾಡಿದ್ದಾರೆ ಈಗ ಎಸ್ಐಟಿ ಮಾಡಿ ತನಿಖೆ ಈಗ ಎಸ್ ಐ ಟಿ ಮಾಡಿದ್ದೇ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದ್ರು ತನಿಖೆ ಮಾಡದೇ ಸರಿ ಇಲ್ಲ ಅಂತ ಚರ್ಚೆ ಮಾಡುತ್ತಿದ್ದವರು ಈಗ ಇದಕ್ಕಿದಂಗೆ ಎನ್ ಐ ಕೊಡಿ ಎನ್ ಐ ಎ ತನಿಖೆ ಮಾಡಿ ಅದು ತನಿಖೆ ಅಲ್ವಾ ಅದು ತನಿಖೆ ಅಲ್ವಾ ಹಣ ಬಂದಿದೆ ಎನ್ ವ್ಯಾಪ್ತಿ ಆಮೇಲೆ ಯೋಚನೆ ಮಾಡ್ಲಿ ಅದನ್ನ ಹಣ ಬಂದು ಫಾರಿನ್ ನಿಂದ ಫಂಡಿಂಗ್ ಆಗಿದೆ ಅಂತ ಅಂದಾಗ ಕೇಂದ್ರ ಸರ್ಕಾರ ಅದನ್ನ ನೋಡ್ಲೇಬೇಕಾಗ್ತದೆ ರಾಜ್ಯ ಸರ್ಕಾರ ಸ್ವಾಭಾವಿಕವಾಗಿ ನೋಡಕ್ಕಾಗೋದಿಲ್ಲ ಆದ್ರೆ ಇಲ್ಲಿ ನಾವು ಮಾಡ್ತಾ ಇರತಕ್ಕಂಥದ್ದು ಏನ್ ಬೆಳವಣಿಗೆ ಹೆಣಗಳು ಊತಿದ್ದಾರೆ ಅಲ್ಲಿ ಕೊಲೆಗಳಾಗಿದೆ ಅದು ಆ ಭಾಗ ನೋಡ್ತಾ ಇರ್ತಕ್ಕಂಥದ್ದು ಐ ಟಿ ಅದ್ರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ತಿಳಿಸಬಹುದು ಅದಕ್ಕೆ ಏನಿದೆ ಎನ್ಐಎ ಪತ್ರ ಬರೆದು ಈ ಪ್ರಕರಣ ಕೊಡಿ ಅಂದ್ರೆ ಸರ್ಕಾರಕ್ಕೆ ಬೇರೆ ಆಪ್ಷನ್ಸ್ ಇಲ್ಲ ಕೊಡಲೇಬೇಕಾಗುತ್ತೆ ಆಯ್ತು ಅಲ್ಲಾನೋ ಅವರು ಕೊಡೋದಕ್ಕೆ ಆ ರೀತಿ ಪತ್ರ ಬರೆಯೋದಕ್ ಮುಂಚೆ ಜಸ್ಟಿಫಿಕೇಶನ್ ಮಾಡ್ಬೇಕಲ್ಲ ಅವರೇ ಜಸ್ಟಿಫಿಕೇಶನ್ ಮಾಡ್ಬೇಕಲ್ವಾ ಅದು ಮಾಡಿದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಆಪ್ಷನ್ಸ್ ಇರೋದಿಲ್ಲ ಬಿಜೆಪಿ ಜೆಡಿಎಸ್ ಧರ್ಮಸ್ಥಳ ಯಾತ್ರೆ ಮುಗಿದ್ಮೇಲೆ ಕಾಂಗ್ರೆಸ್ ನಾಯಕರುಗಳು ಶುರು ಮಾಡಿದ್ದಾರೆ ಈಗ ಅವ್ರದ್ದು ರಾಜಕೀಯ ಅಂತ ಟೀಕೆ ನಿಮ್ಮ ಮಂಜುನಾಥ ಯಾರಿಗ ಒಬ್ಬರಿಗಿಲ್ಲ ಮಂಜುನಾಥ ಎಲ್ಲರನ್ನೂ ಆಹ್ವಾನ ಮಾಡ್ತಾನೆ ಆ ದೃಷ್ಟಿಯಿಂದ ಹೋಗೋದ್ರಲ್ಲಿ ತಪ್ಪೇನಿಲ್ಲ ಬಿಜೆಪಿಯವ್ರು ಹೋಗ್ಲಿ ಜನತಾ ದಳದವ್ರು ಹೋಗ್ಲಿ ಕಾಂಗ್ರೆಸ್ನವ್ರು ಹೋಗ್ಲಿ ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಅನ್ನೋದಕ್ಕೆ ಯಾರ್ದು ಅಡಚಣೆ ಇಲ್ಲ ಹೋಗೋದಕ್ಕೆ ತೊಂದರೆನೂ ಇಲ್ಲ ಅದಕ್ಕೆ ಟಿಕೆಟ್ ಟಿಪ್ಪಣಿಗಳು ಅವಶ್ಯಕತೆ ಇಲ್ಲ ಆದರೆ ಈ ಒಂದು ಧರ್ಮಸ್ಥಳದ ಇಶ್ಯೂ ಆದ ಮೇಲೆ ಇಂಥ ಬೆಳವಣಿಗೆ ಆಗಿದೆಯಲ್ಲ ನಾ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ನೀವು ಮೊದಲೇ ಎಲ್ಲ ಯಾಕೆ ಈ ರೀತಿ ಹೋಗ್ಲಿಲ್ಲ ಬಿಜೆಪಿಯವರಾಗ್ಲಿ ದಳದವರಾಗ್ಲಿ ಈಗ ನಮ್ ಕಾಂಗ್ರೆಸ್ನವರೆಲ್ಲ ಆಗ್ಲಿ ಯಾರೇ ಆಗ್ಲಿ ಮೊದಲೆಲ್ಲಾ ಯಾಕೆ ಹೋಗ್ಲಿಲ್ಲ ಅದಕ್ಕೆ ಸ್ವಾಭಾವಿಕವಾಗಿ ರಾಜಕಾರಣ ಇದೆ ಅನ್ನೋದು ಬಂದ್ಬಿಡುತ್ತೆ ಅವ್ರು ಹೋದ್ರಂತ ಇವ್ರು ಮಾಡ್ತಾರೆ ಅವ್ರು ಹೋಗಿಲ್ಲ ಅಂದ್ರೆ ಇವ್ರು ಮಾಡ್ತಿರ್ಲಿಲ್ಲ ಹಂಗೆ ಯೋಚನೆ ಮಾಡ್ಬೇಕಲ್ಲ ನಾವು ಒಂದ್ ವೇಳೆ ಬಿಜೆಪಿ ದಳ ಹೋಗಿಲ್ದೆ ಇದ್ರೆ ಕಾಂಗ್ರೆಸ್ನವ್ರು ಹೋಗ್ತಿರ್ಲಿಲ್ಲ ನೀವು ಹೋದ್ರೆ ಅದಕ್ಕೆ ನಾವು ಹೋಗ್ತೀವಿ ಅಂತ ಆ ರೀತಿ ಅರ್ಥೈಸ್ಬೇಕಾಗತ್ತೆ ಬಟ್ ಕಳಂಕ ತೊಳೆಯೋದಕ್ಕೆ ಅಂತ ಧರ್ಮಸ್ಥಳಕ್ಕೆ ಅಂತಿರೋ ಕಳಂಕನ ಕಾಂಗ್ರೆಸ್ ಧರ್ಮಸ್ಥಳಕ್ಕೆ ಕಳಂಕ ತೊಳೆಯೋದಕ್ಕೆ ಹೋಗ್ತಾರೋ ಇಲ್ಲ ಇವ್ರಗಳ ಇದನ್ನ ತೊಳ್ಕೊಳಕ್ ಹೋಗ್ತಾರೋ ಗೊತ್ತಿಲ್ಲ ನನಗೆ ಯಾಕೆಂದ್ರೆ ಈಗ ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವರೇ ತಪ್ಪ ತಪ್ಪ ತಪ್ಪು ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಡಪ್ಪ ಅಂತೀವಿ ಅವಾಗ ಈಗ ಅಲ್ಲಿ ಹೋಗಿ ಏನ್ ಹೇಳೋದು ಮಂಜುನಾಥ್ ನಂತರ ಹೇಳಿದ ಏನ್ ಹೇಳಿದಾರೋ ಗೊತ್ತಿಲ್ಲ